ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕಾ ಕೆರಗೋಡು ಆ ಊರಿಗೆ ಇವತ್ತು ಸಾಯಂಕಾಲ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ನನಗೆ ಆಹ್ವಾನ ಮಾಡಿದರು. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಬೆಂಗಳೂರಿನಲ್ಲಿ ನನಗೆ ಡಿ ಸಿ ಅವರಿಂದ ನಿಮಗೆ ನಿರ್ಬಂಧ ಆಗಿದೆ ಅಂತನ್ನುವಂಥದ್ದು ನೋಟಿಸನ್ನು ಕೊಡ್ತಾರೆ. ಸೊ ಇವತ್ತು ನಾನು ಆ ಕಾರ್ಯಕ್ರಮಕ್ಕೆ ಹೋಗದೇ ಇರೋ ಹಾಗೆ ಬ್ಯಾನ್ ಮಾಡಿದ್ದಾರೆ. ನಾನು ಇದನ್ನು ಖಂಡಿಸ್ತಾ ಇದ್ದೆ. ಮೂವತ್ತಾರು ಮೂವತ್ತೊಂಬತ್ತು ಕೇಸ್ಗಳನ್ನ ಹಾಕಿದ್ದಾರೆ, ನನ್ನ ಮೇಲೆ ಕೇಸ್ ಇದಾವೆ ಅಂತನ್ನುವಂಥದ್ದು. ಯಾವುದೂ ಕೇಸು ಚಾಲ್ತಿಯಲ್ಲಿ ಇಲ್ಲ, ಎಕ್ಸೆಪ್ಟ್ ಎರಡು ಬಿಟ್ರೆ ಎಲ್ಲ ಕೇಸುಗಳು ಮುಕ್ತ ಆಗಿದೆ. ಆದ್ರೂ ಸುಮ್ಮನೆ ಮತ್ತೆ ಕೇಸ್ ಹಾಕಿ ಇಷ್ಟು ಕೇಸ್ ಇದಾವೆ ಅಂತ ಹೇಳಿ ಒಂದು ತಪ್ಪು ಸಂದೇಶವನ್ನು ಕೊಡುವಂತಹದ್ದು ಜಿಲ್ಲಾಧಿಕಾರಿಗಳ ಮೂಲಕ ಆಗ್ತಾ ಇರುವಂತಹದ್ದು ಸರಿಯಲ್ಲ. ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ, ಯಾರು ಮಂಡ್ಯ ಜಿಲ್ಲೆಯಲ್ಲಿ ಕ್ಲಬ್ಗಳಿದಾವೆ, ಪಬ್ಗಳಿದಾವೆ, ಗುಂಡಾಗಳಿದ್ದಾರೆ, ಮಟ್ಕ ನಡೀತಾ ಇದೆ, ಆ, ಗಾಂಜಾ ವ್ಯವಹಾರ ನಡೀತಾ ಇದೆ, ಅಂತವ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ದೇಶದ ಹಿತದೃಷ್ಟಿಯಿಂದ ಮತ್ತು ನಮ್ಮ ಹಿಂದೂಗಳ ಸುರಕ್ಷತೆ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇರುವಂತಹ ಶ್ರೀರಾಮ್ ಸೇನೆ ಸಂಘಟನೆಯ ನೀವು ಪ್ರಮುಖರನ್ನಲ್ಲಿ ಬಿಡೋದಿಲ್ಲ ಅಂತಂದ್ರೆ ಅಂದ್ರೆ ಸಂವಿಧಾನ ಉಲ್ಲಂಘನೆ. ಸಂವಿಧಾನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ನಮಗೆ ಹಕ್ಕು ಕೊಟ್ಟಿದ್ದಾರೆ, ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಸೊ ಆ ಸ್ವಾತಂತ್ರ್ಯಕ್ಕೇನೆ ನೀವು ಉಲ್ಲಂಘನೆ ಮಾಡಿ ಇವತ್ತು ಆರ್ಡರ್ ಮಾಡ್ತೀರಿ ಅಂತಂದ್ರೆ ಇದು ಖಂಡನೀಯವಾದ್ದು. ನಾವು ಇದರ ಸಂಬಂಧಪಟ್ಟಾಗೆ ಅಡ್ವೊಕೇಟ್ ಅವರ ಜೊತೆಗೆ ಸಂಪರ್ಕ ಮಾಡಿ ಜಿಲ್ಲಾಧಿಕಾರಿಗಳ ವಿರುದ್ಧನೇ ಒಂದು ಕೇಸ್ ದಾಖಲೆ ಮಾಡುವಂತಹದ್ದನ್ನ ವಿಚಾರ ಮಾಡ್ತಾ ಇದ್ದೀವಿ.